Makara Sankranti. ಸೂರ್ಯ ದಕ್ಷಿಣ ದಿಕ್ಕಿನತ್ತ ತನ್ನ ಚಲನವನ್ನು ನಿಲ್ಲಿಸಿ ಉತ್ತರಕ್ಕೆ ಚಲಿಸಲು ಪ್ರಾರಂಭಿಸುತ್ತಾನೆ. ಈ ದಿನ ಉತ್ತರಾಯಣದ ದಿನ. ಇದು ಚಳಿಗಾಲ ಮುಗಿದು ಮುಂಬರುವ ಬೇಸಿಗೆಯ ಮುನ್ಸೂಚನೆ. ಕರ್ನಾಟಕದಲ್ಲಿ ಮನೆಯಲ್ಲಿ ಎಳ್ಳು ಬೆಲ್ಲದ ಜೊತೆಗೆ ಸಕ್ಕರೆ ಅಚ್ಚುಗಳು, ಹಣ್ಣು ಮತ್ತು ಕಬ್ಬಿನ ತುಂಡುಗಳನ್ನು ಸೇರಿಸಿ ಸುತ್ತಲಿನ ಮನೆಗಳಿಗೆ ಹಂಚುವುದು ಸಂಕ್ರಾಂತಿಯ ಸಂಪ್ರದಾಯ. ರೈತರಿಗೆ ಇದು ಸುಗ್ಗಿ ಹಬ್ಬ. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡೋಣ ಎಂದು ಹೇಳಿಕೊಂಡು ನಕ್ಕು ನಲಿದು ಆನಂದದಿಂದ ಮೆರೆಯುತ್ತಾರೆ. ಆತ್ಮೀಯ ಬಂಧು ಮಿತ್ರರೇ, ಸೂರ್ಯನು ಮಕರ ರಾಶಿಗೆ ಕಾಲಿಡುವ ಸಮಯ, ಉತ್ತರಾಯಣದ ಆರಂಭದ ಸಮಯ, ಸ್ವರ್ಗದ ಬಾಗಿಲು ತೆರೆದಿಡುವ ಸಮಯ, ಭೀಷ್ಮನು ದೇಹ ತ್ಯಜಿಸಿದ ಪುಣ್ಯದ ಸಮಯ, ಶಿವಪಾರ್ವತಿಯರು ವಿವಾಹವಾದ ಸಮಯ, ಶ್ರೀಮನ್ನಾರಾಯಣ ವರಾಹಾವತಾರದಿ ಭೂಮಿ ಸ್ಪರ್ಶಿಸಿದ ಸಮಯ, ಸುಗ್ಗಿ ಹಬ್ಬದ ಸಂಭ್ರಮದ ಸಮಯ, ಎಳ್ಳು ಹಬ್ಬ ಹಂಚಿ ಸ್ನೇಹ ವೃದ್ಧಿಸುವ ಸುಸಮಯ. ಮಕರ ಸಂಕ್ರಾಂತಿ ಎಲ್ಲರ ಬಾಳಲ್ಲಿ ಸಂಭ್ರಮಿಸಲಿ. ನಮ್ಮೇ ಶುಭಾಶಯಗಳು. ನಿಮ್ಮ ಬಾಳಲ್ಲಿ ಆರೋಗ್ಯ, ಸಂತಸ, ನೆಮ್ಮದಿ ತರಲಿ. ನಿಮ್ಮ ಸುರೇಂದ್ರ.